NAYANA BHARGAVA NEWS ಮುಖ್ಯಾಂಶಗಳು. ಸಿಬಿಎಸ್ಇ ಐಸಿಎಸ್ಇ ಮೂಲಕ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ನೆರವು: ಅಮಿತ್ ಗೌಡ ಪಾಟೀಲ್. ಜ್ಯೂನಿಯರ್ ಜೀನಿಯಸ್ ಅವಾರ್ಡ್ ವಿಜೇತ ವಿದ್ಯಾರ್ಥಿಗಳು. ಮುದ್ದೇಬಿಹಾಳ್ ಆಕ್ಸ್ಫರ್ಡ್ ಪಾಟೀಲ್ಸ್ ಪಿಯು ಸೈನ್ಸ್ ಕಾಲೇಜ್ ಶುಭಾರಂಭ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ಆಕ್ಸ್ಫರ್ಡ್ ಪಾಟೀಲ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ಮತ್ತು ಆಕ್ಸ್ಫರ್ಡ್ ಪಾಟೀಲ್ಸ್ ಪಿಯು ಸೈನ್ಸ್ ಕಾಲೇಜಿನಲ್ಲಿ ಸಿಬಿಎಸ್ಇ ಮತ್ತು ಐಸಿಎಸ್ಇ ಸಿಲೆಬಸ್ ಮೂಲಕ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒತ್ತು ನೀಡುವ ಮೂಲಕ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅವರ ಬದುಕಿಗೆ ನೆರವನ್ನು ನಮ್ಮ ಶಿಕ್ಷಣ ಸಂಸ್ಥೆ ನೀಡಲಿದೆ. 2025-26ರಲ್ಲಿ ಐಸಿಎಸ್ಇ ಸಿಲೆಬಸ್ ಆರಂಭಿಸಲಾಗುತ್ತದೆ ಎಂದು ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು. ಅವರು ಶನಿವಾರ ಮುದ್ದೇಬಿಹಾಳ್ ಪಟ್ಟಣದ ಬಿದರಕುಂದಿ ವ್ಯಾಪ್ತಿಯಲ್ಲಿ ಬರುವ ಆಕ್ಸ್ಫರ್ಡ್ ಪಾಟೀಲ್ ಸೈನ್ಸ್ ಪಿಯು ಕಾಲೇಜು ಆವರಣದಲ್ಲಿ ನಡೆದ ಜ್ಯೂನಿಯರ್ ಜೀನಿಯಸ್ ಅವಾರ್ಡ್ 2024 ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ನಮ್ಮ ನಾಗರಬೆಟ್ಟದ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆ ಕೊಟ್ಟ ಮಾತಿನಂತೆ ಕಳೆದ ಬಾರಿ 180 ವೈದ್ಯಕೀಯ ಸೀಟ್ ನೀಡುವ ಮೂಲಕ ಕೊಟ್ಟ ಮಾತನ್ನ ಉಳಿಸಿಕೊಂಡಿದೆ. ಕೊಟ್ಟ ಮಾತನ್ನ ನಾವು ಯಾವತ್ತೂ ತಪ್ಪಿಲ್ಲ. 2024-25ರಲ್ಲಿ ಸಹ ನಾವು ಉತ್ತಮ ಫಲಿತಾಂಶವನ್ನ ನೀಡುತ್ತೇವೆ. ಇದೇ ಮಾದರಿಯಲ್ಲಿ ನಮ್ಮ ಮುದ್ದೇಬಿಹಾಳ್ ಆಕ್ಸ್ಫರ್ಡ್ ಪಾಟೀಲ್ಸ್ ಪಿಯು ಸೈನ್ಸ್ ಕಾಲೇಜು ಸಹ ಉತ್ತಮ ಫಲಿತಾಂಶವನ್ನ ನೀಡುತ್ತದೆ. ನಾಗರಬೆಟ್ಟದ ಸಂಸ್ಥೆಯಂತೆ ಇಲ್ಲಿಯೂ ಸಹ ಅದೇ ಗುಣಾತ್ಮಕ ಗುಣಮಟ್ಟದ ಶಿಕ್ಷಣವನ್ನು ನುರಿತ ಬೋಧಕ ವೃಂದದಿಂದ ನೀಡುತ್ತೇವೆ. ಇಲ್ಲಿಯೂ ಸಹ ಹೈದರಾಬಾದ್, ಶ್ರೀಹರಿಕೋಟ, ಕಾರವಾರ, ನಾಗಾಲ್ಯಾಂಡ್, ಮಣಿಪುರ್ ಬೋಧಕ ವೃಂದ ಬಳಗವಿದೆ. ಮತ್ತು ಮುದ್ದೇಬಿಹಾಳ್ ಆಕ್ಸ್ಫರ್ಡ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಈ ಬಾರಿಯ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಫಲಿತಾಂಶವನ್ನ ನೀಡಿದೆ. ಇಲ್ಲಿ ಎಲ್ಕೆಜಿಯಿಂದ ಸೆಕೆಂಡ್ ಪಿಯುವರೆಗೆ ಶಿಕ್ಷಣವನ್ನ ನೀಡಲಾಗುತ್ತಿದೆ. ಬರಲಿರುವ ದಿನಮಾನಗಳಲ್ಲಿ ಇಲ್ಲಿ ಐಎಎಸ್ ಮತ್ತು ಕೆಎಎಸ್ ಟ್ರೈನಿಂಗ್ ಸೆಂಟರ್ ಆರಂಭಿಸಲಾಗುತ್ತದೆ ಎಂದರು. ಮುದ್ದೇಬಿಹಾಳದಲ್ಲಿ ಸೈನ್ಸ್ ಪಿಯು ಕಾಲೇಜ್ ಆರಂಭದ ಹಿಂದೆ ಯಾವ ದುರುದ್ದೇಶ, ಬೇರೆ ಶಿಕ್ಷಣ ಸಂಸ್ಥೆಗಳಿಗೆ ಸ್ಪರ್ಧೆ ನೀಡಲು ಮಾಡಿಲ್ಲ. ಇಲ್ಲಿಂದ ನಾಗರಬೆಟ್ಟಕ್ಕೆ ಬರುವ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ತೊಂದರೆ ಆಗಬಾರದು ಎಂದು ಮಾಡಿದ್ದಾಗಿ ಸ್ಪಷ್ಟನೆಯನ್ನ ಅಮಿತ್ ಗೌಡ ಪಾಟೀಲ್ ಈ ವೇಳೆ ನೀಡಿದರು.
ಪ್ರತಿ ವರ್ಷದಾಗೆ ಈ ವರ್ಷ ಸಹಿತ ನಮ್ಮ ಕಾಲೇಜಿನಲ್ಲಿ ಜೂನಿಯರ್ ಜೀನಿಯಸ್ ಮತ್ತು ಜೀನಿಯಸ್ ಸ್ಟೂಡೆಂಟ್ ಅಂತ ಎಕ್ಸಾಮ್ ಮಾಡ್ತಿದ್ವಿ. ಆದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ಅದು ನಮ್ಮ ಮುದ್ದೇಬಿಹಾಳದಲ್ಲಿ ಒಂದು ನೂತನವಾದನ್ನು ಕಟ್ಟಡ ನಿರ್ಮಿಸಿ ಈ ವರ್ಷ 2024-25ನೇ ಸಾಲಿನಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗೆ ನಾವು ಅಡ್ಮಿಷನ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮುದ್ದೇಬಿಹಾಳದಲ್ಲಿ ಸಿಬಿಎಸ್ಇ ಮತ್ತು ಐಸಿಎಸ್ಇ ಸಿಲೆಬಸ್ ಅನ್ನ ತಗೊಂಡ್ಬರ್ತೀವಂತ. ಇಡೀ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಐಸಿಎಸ್ಇ ಸಿಲೆಬಸ್ ಇಲ್ಲ. ಅದು ಯಾವ್ದಾದ್ರು ಸಂಸ್ಥೆ ತಗೊಂಡ್ಬರ್ತೇವೆ. ಆಕ್ಸ್ಫರ್ಡ್ ಮುಂದಿನ ವರ್ಷ 2025-26ನೇ ಸಾಲಿನಲ್ಲಿ ಐಸಿಎಸ್ಇ ಸಿಲೆಬಸ್ ಅನ್ನು ತಗೊಂಡ್ಬಂದು ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಒಲವು ಕೊಟ್ಟು ಅವ್ರನ್ನ ಬದುಕು ಕಟ್ಟುವಂತ ಕೆಲಸ ಮಾಡ್ತೀವಿ.
ನಾವು ಲಾಸ್ಟ್ ಒಂದು 8-10 ತಿಂಗಳಿಂದ ನಾನೇ ಮಾತು ಕೊಟ್ಟಿದ್ದೆ, ಈ ವರ್ಷನೂ ಸಹಿತ 180 ವಿದ್ಯಾರ್ಥಿಗಳನ್ನ ಮೆಡಿಕಲ್ ಮಾಡೇ ಮಾಡ್ತೀನಿ ಅಂತ ನಾನು ಭರವಸೆ ಕೊಟ್ಟಿದ್ದೆ. ಈ ಮುಖಾಂತರ ಹೇಳ್ತೀನಿ, ಆ ಮಾತನ್ನ ಉಳಿಸ್ಕೊಂಡಿನಿ. 180ಕ್ಕಿಂತ ಹೆಚ್ಚು ಮೆಡಿಕಲ್ ಕೊಟ್ಟೇ ಕೊಡ್ತೀನಿ ಅಂತ ಆ ಮಾತನ್ನ ಉಳಿಸ್ಕೊಂಡಿನಿ. ಯಾವಾಗಲೂ ನಮ್ಮ ಸಂಸ್ಥೆ ಪಾಟೀಲ್ ಸರ್ ಆಯ್ತು, ನಾನಾಯ್ತು, ಯಾವುದೇ ಕೊಟ್ಟ ಮಾತನ್ನ ತಪ್ಪಂಗಿಲ್ಲ, ಯಾವುದೇ ಕಾರಣಕ್ಕೂ ತಪ್ಪಂಗಿಲ್ಲ. ತಪ್ಪು ಮಕ್ಕಳು ಅಲ್ಲ ನಾವು, ಗ್ಯಾರಂಟಿ ಒಳ್ಳೆ ರಿಸಲ್ಟ್ ಅನ್ನು ಕೊಟ್ಟೇ ಕೊಡ್ತೀವಿ. ಆದ್ರೆ ಎಲ್ಲ ಎಷ್ಟೋ ಜನ ಹೇಳತ್ತಿರು 180 ಸೀಟ್ ಹೆಂಗ್ ಕೊಡ್ತಾರಪ್ಪ ಅಂತ. ಆಲ್ರೆಡಿ ಎಸ್ಟಿಮೇಟೆಡ್ ರಿಸಲ್ಟ್ ನೀವು ಪಾಂಪ್ಲೆಟ್ಸ್ ಅಲ್ಲಿ ನೋಡಿದಿರಿ, ಹೈಯೆಸ್ಟ್ 700 ಮೇಲೆ ಒಬ್ಬ ತೆಗ್ದಾನೆ. ಇಡೀ ಉತ್ತರ ಕರ್ನಾಟಕದಲ್ಲಿ ಅಷ್ಟು ರಿಸಲ್ಟ್ ಯಾರು ಕೊಟ್ಟಿಲ್ಲ. 600 ಮೇಲೆ 85 ಜನ ತೆಗ್ದಾರೆ. ಅದೇ ರೀತಿಯಾಗಿ 560ರ ಮೇಲೆ 165 ಜನ ವಿದ್ಯಾರ್ಥಿ ತೆಗ್ದಾರೆ. 550ರ ಮೇಲೆ 185 ವಿದ್ಯಾರ್ಥಿ ತೆಗ್ದಾರೆ. ಈ ವರ್ಷ ಸರಿಸುಮಾರು ನನ್ನ ತಿಳಿದ ಮಟ್ಟಿಗೆ 180ಕ್ಕಿಂತ ಹೆಚ್ಚು, ಆಸುಪಾಸು 200, ಆಸುಪಾಸು 200. ಒಂದು ಕುಗ್ರಾಮದಲ್ಲಿ, ಒಂದು ನಾಗರಬೆಟ್ಟದಲ್ಲಿ 200 ವಿದ್ಯಾರ್ಥಿಗಳು ಮೆಡಿಕಲ್ ವಿಭಾಗಕ್ಕೆ ಆಯ್ಕೆ ಆಗ್ತಾರೆ ಅಂದ್ರೆ ಅದರಷ್ಟು ಹೆಮ್ಮೆ ಯಾವುದೂ ಅಲ್ಲ. ಅದೇ ರೀತಿಯಾಗಿ ಬರುವಂತಹ ದಿನಗಳಲ್ಲಿ 2024-25ನೇ ಸಾಲಿನಲ್ಲಿ ಇಲ್ಲಿನೂ ಅದೇ ಗುಣಾತ್ಮಕ ಶಿಕ್ಷಣ ಕೊಟ್ಟು, ಸೇಮ್ ಲೆಕ್ಚರ್ ಸೇಮ್ ಮ್ಯಾನೇಜ್ಮೆಂಟ್, ಅದೇ ಲೆಕ್ಚರ್ಸ್ ಅನ್ನ ಕೊಟ್ಟು ಅದೇ ಮ್ಯಾನೇಜ್ಮೆಂಟ್ ಅನ್ನ ಕೊಟ್ಟು ಬರುವಂತಹ ದಿನಗಳಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತೀವಿ. ನಾವು ಇಷ್ಟು ರಿಸಲ್ಟ್ ಕೊಡ್ತೀವಿ ಅಷ್ಟು ರಿಸಲ್ಟ್ ಕೊಡ್ತೀವಲ್ಲ, ಯಾಕಂದ್ರೆ ಈಗ ಓಪನ್ ಮಾಡಿದ್ವಿ ಕಾಲೇಜ್, ನಾವು ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟು ಬರುವಂತಹ ದಿನಗಳಲ್ಲಿ ನಮ್ಮ ಆಕ್ಸ್ಫರ್ಡ್ ಪಾಟೀಲ್ PU science college ಮುದ್ದೇಬಿಹಾಳನ್ನು ಒಂದು ಹೆಸರಾಂತ ಕಾಲೇಜನ್ನ ಮಾಡಿ. ಅದೇ ರೀತಿಯಾಗಿ ನಮ್ಮ ಹೈಸ್ಕೂಲ್ ಬಗ್ಗೆ ಹೇಳ್ಬೇಕು, ನಾ ಇಂಗ್ಲಿಷ್ ಮೀಡಿಯಂ ಹೈಸ್ಕೂಲ್ ಬಗ್ಗೆ ಕೆಲವೊಂದು ಜನ ಮಾತಾಡ್ತಿದ್ರು, ಏನಪ್ಪಾ ಅಂದ್ರೆ ಮುದ್ದೇಬಿಹಾಳ ಹೈಸ್ಕೂಲ್ ಸರಿ ಇಲ್ಲ ಪಾಟೀಲ್ ಸರ್ ಅಂತ. ಆದ್ರೆ ಇದಕ್ಕೆ ಕಾರಣ ರಿಸಲ್ಟ್ ಉತ್ತರ ಕೊಡ್ತೀವಿ. ಈ ವರ್ಷ ಕೇವಲ 45 ವಿದ್ಯಾರ್ಥಿಗಳಿಂದ ಹಿಡಿದು ಹೈಯೆಸ್ಟ್ 612 ಮಾಡಿದ್ರು, 612. ಬರುವಂತ ದಿನಗಳಲ್ಲಿ ಹೈಸ್ಕೂಲ್ ಅನ್ನ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅದೇ ರೀತಿಯಾಗಿ ಕಾಲೇಜ್ ಜೊತೆಗೆ ನೀಟ್ ಮತ್ತು JEE focus ಮಾಡಿ ಮುದ್ದೇಬಿಹಾಳ ಕ್ಯಾಂಪಸ್ ನಲ್ಲಿ LKG ಅಂತ ಹಿಡಿದು ಅಪ್ ಟು ಸೆಕೆಂಡ್ ಇಯರ್ ಮಟ್ಟ ಐತಿ, ಅಪ್ ಟು ಸೆಕೆಂಡ್ ಇಯರ್. ನಮ್ದು ಒಂದು ಸ್ವಲ್ಪ ಯೋಜನೆಗಳದಾವ. ಏನ್ ಯೋಜನೆ ಅಂದ್ರೆ ಬರುವಂತ ದಿನಗಳಲ್ಲಿ ಮುದ್ದೇಬಿಹಾಳ ಕ್ಯಾಂಪಸ್ ನಲ್ಲಿ ಆಲ್ರೆಡಿ ನಮ್ದು ಇಂಗ್ಲಿಷ್ ಮೀಡಿಯಂ ಇದೆ, ಈ ಕಡೆ PU science college 2025-26ನೇ ಸಾಲಿನಲ್ಲಿ ICSE ಅನ್ನ ತಗೊಂಡ್ಬರ್ತೀವಿ. ಅದರ ಜೊತೆಗೆ ಬರುವಂತ ಕೆಲವೊಂದಿಷ್ಟು 2-3 ವರ್ಷಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ IAS ಮತ್ತು KAS training ಅನ್ನು ಕೊಡ್ತೀವಿ. ಯಾಕಂದ್ರೆ ಇಡೀ ನಮ್ಮ ಮುದ್ದೇಬಿಹಾಳ ನಮ್ದು ಮಕ್ಳು ಏನ್ ಮಾಡ್ತಾರಪ್ಪ ಅಂದ್ರೆ ಬರೀ ಧಾರವಾಡ ಹೋದೆ ಬೆಂಗಳೂರು ಹೋದೆ ಮಾಡ್ತಾರೆ. ನಮ್ಮ ಮಕ್ಳು ಅಲ್ಲಿ ಹೋಗ್ಬಾರ್ದು, ನಾವೇ ಅದನ್ನ ಟ್ರೈನಿಂಗ್ ಅನ್ನ ನಮ್ಮ ಮುದ್ದೇಬಿಹಾಳದಲ್ಲಿ ಕೊಟ್ಟು ನಮ್ಮ ಎಲ್ಲಾ ವಿದ್ಯಾರ್ಥಿಗಳನ್ನ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂತ ಕೆಲಸನ ಮಾಡಿ. ಇನ್ನೊಂದು ಪ್ರಶ್ನೆ ಕಾಡ್ತಿರುತ್ತೆ ಎಲ್ಲ ನಿಮಗೆ, ಏನ್ ಕಾಡ್ತಾ ಇರ್ತಂದ್ರೆ ಏನಪ್ಪಾ ಆಕ್ಸ್ಫರ್ಡ್ ಪಾಟೀಲ್ ಸರ್ ಅಲ್ಲಿ ಸಿಕ್ಕಾಪಟ್ಟೆ ಹುಡುಗರು ಯಾಕೆ ಮುದ್ದೇಬಿಹಾಳಕ್ಕೆ ಇವರು ಕಾಲೇಜ್ ಮಾಡಿದ್ರು ಅಂತ. ಒಂದೇ ನಿಮಗೆ ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಕಾಲೇಜ್ ಸ್ಟಾರ್ಟ್ ಆಗೋದು ಬೆಳಗ್ಗೆ 7 ಗಂಟೆ, ಕರೆಕ್ಟ್ ಆಗಿ ಬಸ್ 6:50ಕ್ಕೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಇರ್ಬೇಕು.
6:50ಕ್ಕಂದ್ರೆ ವಿದ್ಯಾರ್ಥಿ ಮನೆ 6 ಗಂಟೆಗೆ ಬಿಡ್ಬೇಕು. ವಿದ್ಯಾರ್ಥಿ ಮನೆ 6 ಗಂಟೆಗೆ ಬಿಡ್ಬೇಕಾಗಿತ್ತಂದ್ರೆ ಅಲ್ಲಿ ಮನೇಲಿ ಅವ್ರ ತಾಯಿ, ಅವ್ರ ಅಜ್ಜಿ, ಅವ್ರ ಪೇರೆಂಟ್ಸ್ ಎಲ್ಲ 5 ಗಂಟೆಗೆ ಏಳ್ಬೇಕು. 5 ಗಂಟೆಗೆ ಎದ್ದು ಎಲ್ಲ ಅಡಿಗೆ ಮಾಡಿ ಹೇಳೋತಿಗೆ ಅದು ಯಾಕೋ ಕಷ್ಟ ಅನಿಸ್ತು ನಮಗೆ. ಅದಕ್ಕೆ ನಾವೆಲ್ಲ ಮುಂದಾಲೋಚನೆ ಇಟ್ಕೊಂಡ್ ಕೇಸಿ ಸ್ವಲ್ಪ ಅವ್ರ ತಂದೆ ತಾಯಿಗೆ ಆ ಹೊರೆಯನ್ನ ಇಳಿಸ್ಬೇಕಂತ ನಮ್ಮ ಮುದ್ದೇಬಿಹಾಳದಲ್ಲಿ ನಾವು ಕಾಲೇಜನ್ನ ಮಾಡಿದ್ವಿ. ಸ್ವಲ್ಪ ದಯವಿಟ್ಟು ಬೇರೆಯವ್ರು ನಮ್ಮ ದುರುದ್ದೇಶದಿಂದ ನೋಡ್ಬೇಡ್ರಿ. ಯಾಕಂದ್ರೆ ಏನಪ್ಪಾ ನಮ್ಮ ಅವ್ರು ಇಲ್ಲ, ಅದು ಯಾವುದೇ ಉದ್ದೇಶವನ್ನು ಇಟ್ಕೊಂಡು ನಾವು ಕಾಲೇಜನ್ನ ಮಾಡಿಲ್ಲ. ಸ್ವಲ್ಪ ಅವ್ರ ತಂದೆ ಮತ್ತು ತಾಯಿಗೆ ಈ ಹೊರೆಯನ್ನ ಕಡಿಮೆ ಮಾಡ್ಬೇಕಂತ ಕೇಸಿ ಅದ್ರ ಸಲಿಂದ ನಾವು ಕಾಲೇಜ್ ಮಾಡಿವಿ. ಬೇರೆ ಉದ್ದೇಶ, ಬೇರೆ ಕಾಲೇಜನ್ನು ತುಳಿಬೇಕು, ಅದು ನಮ್ಮ ಮನಸ್ಸಲ್ಲಂತೂ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ಕಾಲೇಜಲ್ಲಿ ವರ್ಕ್ ಮಾಡುವಂತ ಎಲ್ಲಾ ಶಿಕ್ಷಕರಲ್ಲಿ ಯಾವುದೇ ಕೆಟ್ಟ ಆಲೋಚನೆ ಯಾವ ಕಾರಣಕ್ಕೂ ಬರಂಗಿಲ್ಲ.
ಈ ವೇಳೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಶಿವಾನಂದ ಮೇಟಿ, ಮಲ್ಲಿಕಾರ್ಜುನ ಸಿದ್ದರೆಡ್ಡಿ, ವಿದ್ಯಾಸ್ಫೂರ್ತಿ ಪಬ್ಲಿಕ್ ಸ್ಕೂಲ್ ಕಾರ್ಯದರ್ಶಿ ಮಾಂತೇಶ್ ಸಿದ್ದರೆಡ್ಡಿ, ಎಸ್ಬಿ ಹೂಗಾರ್, ಇಸ್ಮಾಯಿಲ್ ಮನಿಯಾರ್ ಮಾತನಾಡಿ, ನಾಗರಬೆಟ್ಟವೆಂಬ ಕುಗ್ರಾಮದ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆ ಇಂದು 180 ಮೆಡಿಕಲ್ ಸೀಟ್ ನೀಡುವ ಮೂಲಕ ರಾಜ್ಯವೇ ನಾಗರಬೆಟ್ಟದತ್ತ ತಿರುಗಿ ನೋಡುವಂತೆ ಮಾಡಿದೆ. ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆ 1.5 ಕೋಟಿ ರೂಪಾಯಿ ಶಿಷ್ಯ ವೇತನವನ್ನ ಮೀಸಲಿಟ್ಟಿದೆ. ಈ ಸಂಸ್ಥೆ ವಿದ್ಯಾರ್ಥಿಗಳ ಉಜ್ವಲವಾದ ಭವಿಷ್ಯವನ್ನ ರೂಪಿಸುತ್ತಿದ್ದು, ಪಾಲಕರಾದವರು ಮಕ್ಕಳಿಗೆ ಶಿಕ್ಷಣ ನೀಡಿದರೆ ಸಾಲದು, ಅವರಿಗೆ ಸಂಸ್ಕಾರವನ್ನ ನೀಡಬೇಕು. ಆಕ್ಸ್ಫರ್ಡ್ ಸಂಸ್ಥೆ ಮಕ್ಕಳಿಗೆ ಶಿಕ್ಷಣ ಮತ್ತು ಸಂಸ್ಕಾರವನ್ನ ನೀಡುತ್ತಿದೆ ಎಂದರು.
In Montessori, they trained in nursery course. ಅಂತ ಶಿಕ್ಷಕರನ್ನು ಮಾತ್ರ ನಾವು ಆಯ್ಕೆ ಮಾಡಿದ್ದೇವೆ. ಮಂಗಳೂರಿನಿಂದ ಒಬ್ಬರು ಎಲ್ಕೆಜಿಯಿಂದ ಇಲ್ಲಿ ನಮ್ಮ ಶಾಲೆಗೆ ಬರ್ತಾರೆ. ಪ್ರಾಥಮಿಕ ಹಂತದಲ್ಲಿ ಈಗಾಗಲೇ ನಾವು ಪ್ರಾರಂಭವಾಗಿ ನಾಗಾಲ್ಯಾಂಡ್ ಟೀಚರ್ಸ್ ಅವರು, ಮಣಿಪುರದವರು. ಅವರು ಪ್ರಾಥಮಿಕ ಹಂತದಲ್ಲೇ ಅವರು ಕೇವಲ 5ರಿಂದ 6ನೇ ಕ್ಲಾಸಿಗೆ ಮಾತ್ರ ಸೀಮಿತವಾದಂಥ ಶಿಕ್ಷಕರನ್ನು ನಾವು ಆಯ್ಕೆ ಮಾಡಿದ್ದೀವಿ. ಇನ್ನು ಅನೇಕ ಶಿಕ್ಷಕರು, ಪುನಾದಿಂದ ಒಬ್ಬರು ಮೇಡಮ್ ಅವರು ಬರ್ತಿದ್ದಾರೆ, ಇಂಗ್ಲಿಷ್ ಗುರುಮಾತೆ. ಸ್ಟಿಲ್ ಇವತ್ತು ಬರಬೇಕಾಗಿತ್ತು, ಬಂದಿಲ್ಲ. ಆಮೇಲೆ ಕಾರವಾರ ಮತ್ತು ಸಿರಿಸಿಯಿಂದ ಒಂದು ಇಬ್ಬರು ಟೀಚರ್ ಸೆಲೆಕ್ಟ್ ಮಾಡಿದ್ವಿ. ಹೀಗೆ ಒಳ್ಳೆಯ ಶಿಕ್ಷಣದ ಜೊತೆಗೆ ಒಳ್ಳೆಯ ಶಿಕ್ಷಕರನ್ನ ನಾವು ಮೇನ್ ಆಗಿ ಸೆಲೆಕ್ಷನ್ ಆಫ್
ಒಂದು ನೀಟ್ ಅಕಾಡೆಮಿಯಾಗಿ ಬೆಳೆದಿರೋದು ನಮ್ಮೆಲ್ಲರ ಖುಷಿಯ ವಿಚಾರ. ಅದರ ಜೊತೆಗೇನೆ ನಾವೇನಿಲ್ಲ, ಪಾಲಕರಾದ ನಮ್ಮ ಮಕ್ಕಳಿಗೆ ಈ ಒಂದು ಶಿಕ್ಷಣದ ಜೊತೆಗೆ ಅವ್ರು ಏನು ವರ್ಕ್ ಮಾಡ್ತಿದ್ದಾರೆ ಏನಂತ ನೋಡ್ಬೇಕಾಗಿದೆ. ನಾವೇನ್ ಮಾಡ್ತಿದೀವಿ ಅಂದ್ರೆ, ನಮ್ಮ ಮಕ್ಕಳನ್ನ ಇಲ್ಲೊಂದು ತಾಲ್ ಬಿಟ್ಟಿದ್ದೀವಿ ಅಂತ ಅಂಕೇಸಿ ನೀವು ಅವ್ರ ಮೇಲೇನೆ ಬಲವಾಗಿ ಕುಂತ್ಬಿಡ್ತೀರ. ಅದ್ರ ಜೊತೆಗೆ ಮಗು ನಮ್ಮಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಿದೆ, ಏನು ಓದ್ತಾ ಇದೆ, ಅವನ ಬಗ್ಗೆ ನಾವು ಸ್ವಲ್ಪ ಟೈಮ್ ತಗೊಂಡು ನಮ್ಮ ಮಗುವಿನ ಜೊತೆ ಬೆರೆಯೋದು ಕೂಡ ಅಷ್ಟೇ ಮುಖ್ಯವಾದದ್ದು. ಈ ಒಂದು ಗುಣಾತ್ಮಕ ಶಿಕ್ಷಣದ ಜೊತೆಗೆ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕಲಿಸ್ಬೇಕಿದೆ. ಈಗಿನ ವಿದ್ಯಾರ್ಥಿಗಳು ಇದನ್ನು ದಾರಿ ತಪ್ತಾ ಇದ್ದಾರೆ.
ಕಲಿತಿದ್ದೀವಿ, ರ್ಯಾಂಕ್ ಹೊಡಿತಿದ್ದೀವಿ, ಶಾಣೆ ಅದನ್ನೆಲ್ಲಾನು ಓಕೆ. ಬಟ್ ನಮ್ಮ ದೊಡ್ಡವ್ರಿಗೆ ಯಾವ ತರ ಮರ್ಯಾದೆ ಕೊಡಬೇಕು, ಶಿಕ್ಷಕರಾದವ್ರಿಗೆ ಯಾವ ತರ ಮರ್ಯಾದೆ ಕೊಡಬೇಕು, ಇವನ್ ತಂದೆ ತಾಯಿಗಳಿಗೂ ಕೂಡ ಯಾವ ತರ ಮರ್ಯಾದೆ ಕೊಡ್ಬೇಕು ಅನ್ನೋದನ್ನೇ ಮರ್ತು ಹೋಗ್ಬಿಟ್ಟಿದ್ದಾರೆ ಮಕ್ಕಳು. ಆದ್ರೆ ಇದನ್ನೇ ನಾವು ಕಲಿಸ್ಬೇಕಾಗಿದೆ. ನಾನು ಕೇಳಿದ್ದೀನಿ ಎಷ್ಟೋ, ಒಂದೊಂದು ಪೇಪರ್ದಲ್ಲಿ ಕೂಡ ನೋಡಿದ ಅನುಭವ ಇದೆ ನನಗೆ. ಮಗು ಅವನ್ನೆಲ್ಲ ದೊಡ್ಡವನ್ ಮಾಡಿ ಇಂಜಿನಿಯರ್, IAS, KAS ಅಂತ ದೊಡ್ಡ ದೊಡ್ಡ ಅಧಿಕಾರಿಗಳ ಮೇಲೆ ಕಳಿಸಿದಾರೆ ಖರೆ. ಆ ತಂದೆ ತಾಯಿಗಳು ಸತ್ತ ಕೂಡ ಮಣ್ಣಿಗೆ ಬರ್ಲಾರ್ದಂತ ಮಕ್ಕಳ ಕಡೆಯನ್ನು ನೋಡಿದ್ದೀನಿ. ಯಾಕೆ ಈಗ ಆಗ್ತಾ ಇದ್ದಾರೆ ಅಂತಂದ್ರೆ, ಅವ್ರಿಗೆ ನಾವು ಸಂಸ್ಕಾರ ಅನ್ನೋದು ನಮ್ಮ ಮಕ್ಕಳಿಗೆ ನಮ್ಮಲ್ಲೇ ಇಟ್ಕೊಂಡು ಕಲಿಸ್ಬೇಕಿದೆ.
ಇರುವಂತ ಕೋಟ ಶ್ರೀಹರಿಕೋಟದಿಂದ ಬರ್ತಾ ಇರುವಂತಹ ಶಿಕ್ಷಕರಾಗಿರ್ಬೋದು, ಹೈದರಾಬಾದಿಂದ ಇರುವಂತಹ ಶಿಕ್ಷಕರಾಗಿರ್ಬೋದು, ಕೇರಳದಿಂದ ಇರುವಂತಹ ಶಿಕ್ಷಕರಾಗಿರ್ಬೋದು, ಮಧ್ಯಪ್ರದೇಶದಿಂದ ಬಂದಿರುವಂತದ್ದು ಇರ್ಬೋದು, ಅಥವಾ ಕರ್ನಾಟಕದಲ್ಲಿನೇ ಅತ್ಯಂತ ಗುಣಮಟ್ಟರಾಗಿರುವಂತಹ ಶಿಕ್ಷಕರಾಗಿರ್ಬೋದು. ಪ್ರತಿಯೊಂದು ಅಲ್ಲಿ ಯಾವ ಇಂಪ್ಲಿಮೆಂಟೇಷನ್ಸ್, ಯಾವ ಪ್ರೋಗ್ರಾಮ್ ನಡೀತಾ ಇದೆ, same program we will run here. ಅಲ್ಲಿ ನಡೀತಾ ಇರುವಂತಹ ಪ್ರೋಗ್ರಾಮು, ಅಲ್ಲಿ ನಡೀತಾ ಇರುವಂತಹ ಸಲಹೆ ಸೂಚನೆಗಳು, ಅಲ್ಲಿ ನಡೀತಾ ಇರುವಂತಹ ಮ್ಯಾನೇಜ್ಮೆಂಟ್, ಪ್ರತಿಯೊಂದು ಕೂಡ ಇಲ್ಲಿ ನಿಮ್ಮ ಮುಂದೆ, ನಿಮ್ಮ ಕಣ್ ಮುಂದೆ ನಡೀತದೆ. Maybe sixth, seventh or eighth standard, those students were writing examination. It was marvelous one. They were raising a question in such a manner that where the elders could get mesmerized one. ಬಹಳ ಅದ್ಭುತವಾಗಿರುವಂತಹ ಪ್ರಶ್ನೆಗಳು ಕೇಳ್ತಾ ಇದ್ದು, ಸರ್ ಇದಕ್ಕೆ ಉತ್ತರ ಈ ರೀತಿಯಾಗಿ ಬರುತ್ತೆ ಸರ್, ಈ ರೀತಿಯಾಗಿರುವಂತಹ ಕ್ವಶನ್ಸ್ ಇದೆ. ಇಂಥ ಅದ್ಭುತ ಟ್ಯಾಲೆಂಟ್ ಇರುವಂತಹ ಮುದ್ದೇಬಿಹಾಳ ನಗರದೊಳಗಡೆ ಇಲ್ಲೇ ಇರುವಂತಹ ಪ್ರತಿಭೆಯನ್ನ, ಇಲ್ಲಿರುವಂತಹ ಪ್ರತಿಭೆಯನ್ನ ಗುರುತಿಸ್ಬಿಟ್ಟು ಆ ಪ್ರತಿಭೆಯನ್ನ ಆಕಾಶದ ಎತ್ತರಕ್ಕೆ ಕರ್ಕೊಂಡು ಹೋಗುವಂತ ಕೆಲಸ ನಮ್ದು. ನಮ್ ಜೊತೆಗೆ ಕೈ ಕೂಡಿಸ್ತೀರಿ ನೀವು ಅಂತ.
ನಮ್ಮ ಒಂದು ಆಕ್ಸ್ಫರ್ಡ್ ಪಾಟೀಲ್ ಕಾಲೇಜು ಕೂಡ ಬಡತನದಲ್ಲಿ ಬಂದಿರುವಂತಹ ಒಂದು ಕುಟುಂಬ, ಬಡ ವಿದ್ಯಾರ್ಥಿಗಳಿಗಾಗಿ ಹುಟ್ಟಿರುವಂತಹ ಒಂದು ಕುಟುಂಬ, ನಮ್ಮ ಒಂದು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಸರುವಾಸಿಯಾಗಿರುವಂತಹ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತಾ ಇದ್ದೀನಿ. ದಯವಿಟ್ಟು ಪಾಲಕರು 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಒಳ್ಳೆಯ ಶಿಕ್ಷಣವನ್ನು ಪಡೆದುಕೊಂಡು ನಿಮ್ಮ ಮಕ್ಕಳ ಒಂದು ಇಟ್ಟಿರುವಂತಹ ಆಸೆ IIT ಇರ್ಬೋದು, JEE ನಮಗೆ ಒಂದು ಸಂತೋಷ ಅನಿಸ್ತಾ ಇದೆ. ಅದ್ರ ಜೊತೆಗೆ ಪಾಲಕರಲ್ಲಿ ವಿನಂತಿ, ಕೆಲವು ವರ್ಷಗಳ ಹಿಂದೆ ಈ ಡಾಕ್ಟರ್ ಅನ್ನುವಂಥ ಒಂದು ಸೀಟ್ ಪಡ್ಕೋಬೇಕಂದ್ರೆ ಕೇವಲ ಶ್ರೀಮಂತರ ಒಂದು ಸೀಟುಗಳು ಮಾತ್ರ ಆಗಿದ್ದು, ಬಡತನದಲ್ಲಿ ಟ್ಯಾಲೆಂಟ್ ಇರುವಂತಹ ಮಕ್ಕಳನ್ನು ಕೂಡ ಗುರುತಿಸಿ ಅವರು ಅಂತ ಒಂದು ತರಬೇತಿ ಕೇಂದ್ರಕ್ಕೆ ಹೋಗ್ಬೇಕಂದ್ರೆ ಮಂಗಳೂರು ಇರ್ಬೋದು, ದಾವಣಗೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಅಲ್ಲಿ ಒಂದು ವರ್ಷಕ್ಕೆ 3ರಿಂದ 4 ಲಕ್ಷ ಪ್ಯಾಕ್ಸ್ ನಲ್ಲಿ ಹೋಗಿ ಶಿಕ್ಷಣ ಪಡೆಯುವಂತ ಕಾಲ ಅವಾಗಿತ್ತು. ಆದರೆ ಇವತ್ತು ಈ ಒಂದು ಪ್ರತಿಭಾವಂತ ವಿದ್ಯಾರ್ಥಿ ಗುರುತಿಸಿ ಆ ಪ್ರತಿಭೆಗಳನ್ನ ಹಿಡ್ಕೊಂಡು ಬಂದು ಅವ್ರಿಗೊಂದು ಜೀನಿಯಸ್ ಅವಾರ್ಡ್ ಅಂತ ಪರೀಕ್ಷೆ ನಡೆಸಿ ಇವತ್ತು ಒಂದು ಮೆಡಿಕಲ್ ಸೀಟ್ ಪಡಿಬೇಕಂದ್ರೆ 1 ಕೋಟಿ ರೂಪಾಯಿ ಇದೆ ಶ್ರೀಮಂತರಿಗೆ. ಆದ್ರೆ ಅದೇ ಬಡ ವಿದ್ಯಾರ್ಥಿಗಳು ಒಂದು ಕುಗ್ರಾಮ ಇರುವಂತ ನಾಗರ ಬೆಟ್ಟದಲ್ಲಿ 180ಕ್ಕಿಂತ ಹೆಚ್ಚು ನೀಟ್ ಸೀಟ್ ಅನ್ನು ಪಡಿತಾ ಇದ್ದಾರೆ ಅಂತಂದ್ರೆ ಬೇರೆ ಬೇರೆ ಜಿಲ್ಲೆಯ ಜನರೆಲ್ಲ ಈ ಕಡೆ ತಿರುಗುವಂತ ಕಾಲ ಬರ್ತಾ ಇದೆ.
ಜ್ಯೂನಿಯರ್ ಜೀನಿಯಸ್ ಅವಾರ್ಡ್ ವಿಜೇತ ವಿದ್ಯಾರ್ಥಿಗಳು. ಐದನೆಯ ತರಗತಿಗಾಗಿ ನಡೆದ ಪರೀಕ್ಷೆಯಲ್ಲಿ ಪ್ರಥಮ ಅಪ್ಪಾಜಿ ಬಿರಾದಾರ್, ದ್ವಿತೀಯ ತೇಜಸ್ವಿನಿ ಗೋನಾಳ್, RN ಮೇಟಿ ಮತ್ತು ಶಂಕರಗೌಡ ಪಾಟೀಲ್, ತೃತೀಯ ಪ್ರೀತಮ್ ಗೌಡ. ಆರನೆಯ ತರಗತಿಗಾಗಿ ನಡೆದ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಯಸ್ ಮನಹಳ್ಳಿ, ದ್ವಿತೀಯ ದೀಕ್ಷಿತ್ ಹಲ್ಕಾವಟಗಿ, ಶ್ರೇಯಸ್ ಪೂಜಾರ್, ತೃತೀಯ ಅಮೃತ್ ಕರೇಕಲ್, ಚೈತನ್ಯ ಮುತ್ತಪ್ಪನವರ್, ಪ್ರಾರ್ಥನಾ ಬಳಿಗಾರ್.
ಏಳನೇ ತರಗತಿಗಾಗಿ ನಡೆದ ಪರೀಕ್ಷೆಯಲ್ಲಿ ಪ್ರಥಮ ಅಜಯ್ ಜಗ್ಗಲ್, ದ್ವಿತೀಯ ಅಭಯ್ ಸವನೂರ್, ತೃತೀಯ ಶುಭಂ ಅವಟಿ. 10ನೇ ತರಗತಿಯ ಪರೀಕ್ಷೆಯಲ್ಲಿ ಪ್ರಥಮ ಭರತ್ ಮಡಿಕೇಶ್ವರ್, ದ್ವಿತೀಯ ಜಯ ಸಜ್ಜನ್, ತೃತೀಯ ಪವಿತ್ರ ಕಣ್ಣೂರ್. ಕಾರ್ಯಕ್ರಮದಲ್ಲಿ ಜೆಡಿ ಮುಲ್ಲಾ, ದರ್ಶನ್ಗೌಡ ಪಾಟೀಲ್, ವಿಜಯಕುಮಾರ್ ಪಾಟೀಲ್, ರವಿ ಬಿರಾದಾರ್, ರಾಜಶೇಖರ್ ಹಿರೇಮಠ, ಸುನೀಲ್ ನಾಯಕ್, ಸಂದೀಪ್ ಘೋರ್ಪಡೆ, ಶಿವರಾಜ್ ಪಾಟೀಲ್, ಗುರುರಾಜ್ ಕಣ್ಣೂರ್, ಆನಂದ್ ನಾವಿ ಸೇರಿದಂತೆ ವಿವಿಧ ಜಿಲ್ಲೆ ತಾಲೂಕುಗಳಿಂದ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಭಾಗವಹಿಸಿದ್ದರು. ಜ್ಯೂನಿಯರ್ ಜೀನಿಯಸ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಟ್ಟು 650ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದರು.
1 ಕೋಟಿ 50 ಲಕ್ಷ ರೂಪಾಯಿಯನ್ನ ಮೀಸಲಿಟ್ಟಿದ್ದಾರೆ. ಈಗಾಗಲೇ ತಾವು ಜೀನಿಯಸ್ ಅವಾರ್ಡ್ ನಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅದನ್ನು ಪಾಂಪ್ಲೆಟ್ ನಲ್ಲಿ ನೋಡಿದ್ದೀರಿ. ಹಂಗ ಏನಾದ್ರೂ ಬಡವರು ನಿಜವಾಗದು ಇದ್ದಿದ್ದೇ ಖರೆ ಆದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ರೂಪದಲ್ಲಿ 1 ಕೋಟಿ 50 ಲಕ್ಷ ರೂಪಾಯಿಯನ್ನ ಈ ಸಂಸ್ಥೆ ಆ ವಿದ್ಯಾರ್ಥಿಗಳ ಬದುಕನ್ನ ಕಟ್ಟೋದಕ್ಕೆ, ಅವರ ಭವಿಷ್ಯವನ್ನು ಉಜ್ವಲಗೊಳಿಸೋದಕ್ಕೆ ಇಲ್ಲಿ ಆ ಹಣವನ್ನ ಇಟ್ಟಿದ್ದಾರೆ. ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ ನಾವೆಲ್ಲರೂ.